ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಫೋರ್ತ್ ಟೈಟಾ IPLನ ಫೋರ್ತ್ ಟೀಮ್, ಈ ಬಾರಿಯ ಕ್ವಾಲಿಫೈಯರಲ್ಲಿ ಎಲಿಮಿನೇಟರಲ್ಲಿ ಎಲಿಮಿನೇಟ್ ಆಗಿರುವಂಥ ಫೋರ್ತ್ ಟೀಮ್ ಆಗಿರುವಂಥ GTಯ ಈ ಬಾರಿ ರಿಟರ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳನ್ನ ರಿಲೀಸ್ ಮಾಡುತ್ತೆ, 2026ನ IPLಗೋಸ್ಕರ ಈ ಬಾರಿ ಯಾರನ್ನ ರಿಲೀಸ್ ಮಾಡುತ್ತೆ? ಬೆಸ್ಟ್ ಸ್ಕ್ವಾಡ್ ಆಗಿರುವಂಥ GT ಈ ಬಾರಿ ಬೊಂಬಾಟ್ ಸ್ಕ್ವಾಡ್ನ ಬಿಲ್ಡ್ ಮಾಡಿತ್ತು. ಸ್ಟಾರ್ಟಿಂಗ್ ಆಫ್ the ಮ್ಯಾಚಲ್ಲಿ ನೋಡ್ತಾ ಇದ್ದ ಅವ್ರದ್ದು ಯಾವ ರೀತಿ ಬೊಂಬಾಟ್ ಸ್ಕ್ವಾಡ್ ಇತ್ತು, ಅದೇ ರೀತಿ ಕೊನೆಯಲ್ಲಿ ಯಾವ ರೀತಿ ಡೌನ್ಫಾಲ್ ಆಯಿತು. ಅದೇ ರೀತಿಯಾಗಿ ಈ ಬಾರಿ ಮೇನ್ ಹಾಕೊಂಡು ಯಾವ್ಯಾವ ಪ್ಲೇಯರ್ಸ್ಗಳನ್ನ ಡ್ರಾಪ್ ಮಾಡ್ಬೋದು, ರಿಲೀಸ್ ಮಾಡ್ಬೋದು ಕ್ಯಾಟಗರಿಲಿ, ಅಥವಾ ಕೋರ್ ಟೀಮ್ನ ಮೇಂಟೈನ್ ಮಾಡುತ್ತಾ GT ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಬಾರಿ ಅವ್ರದ್ದು ಟೀಮ್ ಆ ರೀತಿ ಬಿಲ್ಡ್ ಅಂತೂ ಸ್ಟ್ರಾಂಗ್ ಹಾಕೊಂಡಿತ್ತು ಪಿಲ್ಲರ್ ಕಡೆ. ಯಾಕಪ್ಪ ಅಂತ ಹೇಳಿದ್ರೆ, ಬೌಲಿಂಗಲ್ಲಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿರುವಂಥ ಪ್ರಸಿದ್ಧ ಕೃಷ್ಣ, ಅದೇ ರೀತಿಯಾಗಿ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರುವಂಥ ಸಾಯಿ ಸುದರ್ಶನ್, ಎರಡೂ ಕೂಡ GT ಟೀಮಲ್ಲಿ ಇದ್ರೂ ಕೂಡ, ಅವ್ರ ಪರ್ಫಾರ್ಮೆನ್ಸ್ ವೈಸ್ ಯಾವ ರೀತಿ ಹೈ ಕ್ವಾಲಿಟಿ ಇದ್ರೂ ಕೂಡ ಅವ್ರ ಹತ್ರ ಎಲಿಮಿನೇಟರಿಂದ ಪಾರಾಗ್ಲಿಕ್ಕೆ ಆಗಲಿಲ್ಲ ಮುಂಬೈಯಿಂದ. ಸಿಕ್ಕಾಪಟ್ಟೆ solid performance starting of the ಮ್ಯಾಚಲ್ಲಿ ಕೊಟ್ಟರು ಕೂಡ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮತ್ತು ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೋಟಿಫಿಕೇಶನ್ ಮಾಡ್ಕೊಂಡು, ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದಾದ್ರೆ, ಮೊದಲೇದಾಗಿ GT main ಹಾಕೊಂಡು ಯಾವ ರೀತಿ ಡೌನ್ಫಾಲ್ ಆಯಿತು ಅಂತ ಕೇಳೋದಾದ್ರೆ, ಎಸ್, ಸಾಯಿ ಸುದರ್ಶನ್ ಅವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನೋಡ್ತಾ ಇರೋದಾದ್ರೆ, ಶುಭ್ಮನ್ ಔಟ್ ಆದ ಸಾಯಿ ಅವರಿಂದ ಬೆಸ್ಟ್ ಪರ್ಫಾರ್ಮೆನ್ಸ್ ಬರ್ತಿರೋದು. ಅದೇ ರೀತಿ ಜಾಸ್ ಅವರಿಂದ ಮಿಡ್ಲ್ ಆರ್ಡರ್ ಒಂದು ಸ್ಟ್ರೆಂತ್ ಅಂತೂ 100% ಜಾಸ್ ಬಟ್ಲರ್ ಅವರು ತಂದು ಕೊಟ್ಟಿರೋದು. ಅದರ ನೆಕ್ಸ್ಟ್ ಏನು ಜೋಸ್ ಬಟ್ಲರ್ ಅವರು ಇಂಗ್ಲೆಂಡ್ ಟೂರ್ ನನ್ನ ಪ್ರಕಾರ ಬಂತು ಅಂತ ಹೇಳ್ಕೊಂಡು GTಯಿಂದ ಎಕ್ಸಿಟ್ ಆದ ನನ್ನ ಪ್ರಕಾರ ಲಾಸ್ಟ್ ಮ್ಯಾಚ್ಗೆ. ನನ್ನ ಪ್ರಕಾರ ಅಷ್ಟರಲ್ಲಿ ನನ್ನ ಪ್ರಕಾರ ಎಲ್ಲ GT set ಹಾಕೊಂಡು ಸ್ಟಾರ್ಟಿಂಗ್ ಮ್ಯಾಚಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅಂತ ಒಂಥರ ಪೀಕ್ GT. ಯಾವ ರೀತಿ ಸೀಸನ್ 2022 ನನ್ನ ಪ್ರಕಾರ ಯಾವಾಗ ಹಾರ್ದಿಕ್ ಪಾಂಡ್ಯ ಅವರು ಫಸ್ಟ್ GT title winning ಆಗಿತ್ತು, ಆ ಟೀಮ್ ಥರ ಸ್ಟ್ರಾಂಗ್ ಹಾಕೊಂಡು ಬಿಲ್ಡ್ ಆಗಿತ್ತು GT ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ಬಾರಿ GT performance wise ನೋಡ್ತಾ ಇರೋದಾದ್ರೆ, ಅವ್ರು ಟಾಪ್ ಆರ್ಡರ್ ಏನಿದಾರಲ್ಲ ನಂಬರ್ 3 ತನಕ ಕೂಡ ಜಾಸ್ the boss Sai, ಅದೇ ರೀತಿ ಶುಭ್ಮನ್ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿದ್ರು. ಅದೇ ರೀತಿ ಫಿನಿಶಿಂಗ್ ಟಚ್ನ ಕೊಡ್ತಿರೋದು ಶಾರುಖ್ ಖಾನ್. ಅದೇ ರೀತಿಯಾಗಿ ಬೌಲಿಂಗ್ ಅಲ್ಲಿ ಪ್ರಸಿದ್ಧ ಕೃಷ್ಣ, ಸಿರಾಜ್ ಅವರು, ಅದೇ ರೀತಿ ಸಾಯಿ ಕಿಶೋರ್ ಅವರು, ರಶೀದ್ ಖಾನ್ ಅವರು ಕೂಡ ಒಳ್ಳೊಳ್ಳೆ ಸ್ಪೆಲ್ಸ್ಗಳನ್ನ ಹಾಕ್ರು ಕೂಡ ಅವ್ರ ಹತ್ರ ಪಾರಾಗ್ಲಿಕ್ಕಾಗ್ಲಿಲ್ಲ, ಎಲಿಮಿನೇಟರಿಂದ ಬಚಾವಾಗ್ಲಿಕ್ಕಾಗ್ಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ಬಾರಿ ಯಾರ್ಯಾರನ್ನ ಅವರು ರಿಲೀಸ್ ಮಾಡ್ಬೋದು ಅಂತ ಕೇಳೋದಾದ್ರೆ GT ಅವರು ನನ್ನ ಪ್ರಕಾರ ಇಲ್ಲಿ ಮೇಲೆ ಹಾಕೊಂಡು ಸ್ಕ್ವಾಡಲ್ಲಿ ಒಬ್ಬೊಬ್ರು ಯಾರ್ಯಾರು ರಿಲೀಸ್ ಆಗ್ತಾರೆ ಅಂತ ಕೇಳೋದಾದ್ರೆ, ನನ್ನ ಪ್ರಕಾರ ಇಲ್ಲಿ ಒಂದೇದಾಗಿ ತೆವಾಟಿಯ. ಎಸ್, ಯಾಕಪ್ಪ ಅಂತ ಹೇಳಿದ್ರೆ, ತೆವಾಟಿಯಿಂದ ಈ ಬಾರಿ ಏನು ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು ಅವ್ರನ್ನ, ಅದಕ್ಕಾಗಿ ಈ ಬಾರಿ ರಿಟರ್ನ್ ಕೂಡ ಮಾಡಿದ್ರು 4 ಕೋಟಿಗೆ GT. ಈ ಬಾರಿ ಅವರಿಂದ ಏನೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಷ್ಟು ಅವ್ರು ರೀಚ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ ರಾಹುಲ್ ತೆವಾಟಿಯಾ ಅವರು. ಹೌದು, ನನ್ನ ಪ್ರಕಾರ ಒಂದು ಪಂಜಾಬ್ ಕಿಂಗ್ಸ್ ಜೊತೆ ಅವರು ಏನು ಪಂಜಾಬ್ ಕಿಂಗ್ಸ್ ಅಲ್ಲಿ ಇದ್ರು ರಾಹುಲ್ ತೆವಾಟಿಯಾ ಅವರು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಒಂದೆರಡು ಸೀಸನ್ GTಗೆ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಅದಕ್ಕಾಗಿ ಇಲ್ಲಿ GT ನನ್ನ ಪ್ರಕಾರ ಅದರ ಭರವಸೆಯಿಂದಾನೇ ರಿಟರ್ನ್ ಮಾಡಿತ್ತು. ಆದರೆ ಈ ಸೀಸನಲ್ಲಂತೂ ಏನೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ. ಫಿನಿಶಿಂಗಲ್ಲೂ ಕೂಡ ಏನೂ ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಷ್ಟು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಿರೋ ಮಟ್ಟಿಗೆ ಇಲ್ಲಿ ರಾಹುಲ್ ತೆವಾಟಿಯಾ ಅವರು ಒಂದು 100% ಈ ಬಾರಿ ರಿಲೀಸ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಮತ್ತೆ ಯಾರನ್ನೂ ಕೂಡ ರಿಲೀಸ್ ಮಾಡುವಂಥ ಕೆಟಗರಿನೇ ಇಲ್ಲ GT.
ಆ ರೀತಿ ಬೆಸ್ಟ್ ಟೀಮ್ನ ಬಿಲ್ಡ್ ಮಾಡಿರೋದು. ಅದೇ ರೀತಿ ಕೋರ್ ಟೀಮ್ನೇ ಮೇಂಟೈನ್ ಮಾಡುವಂಥ ಸಾಧ್ಯತೆ ಇದೆ ಮುಂದಿನ ಬಿಗ್ ಆಕ್ಷನ್ ತನಕನೂ ಕೂಡ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಸೆಕೆಂಡ್ ಪ್ಲೇಯರ್ ಹಾಕೊಂಡು ಇಲ್ಲಿ ನನ್ನ ಪ್ರಕಾರ ಮಹಿಪಾಲ್ ಲೋಮ್ರೋರ್. ಯಾಕಪ್ಪ ಅಂತ ಹೇಳಿದ್ರೆ ಮಹಿಪಾಲ್ ಲೋಮ್ರೋರ್ ಅವ್ರನ್ನ ಎಷ್ಟು 1.70 ಕ್ರೋರ್ಗೆ ಪಿಕ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಹೈಯೆಸ್ಟ್ ಬಿಡ್ ಹಾಕೊಂಡಿರೋದು 1.70 ಕ್ರೋರ್. ನನ್ನ ಪ್ರಕಾರ ಬಿಟ್ಟರೆ ಮತ್ತೆ ಒಳ್ಳೆ ಅವ್ರಿಗಿಂತ ಬೆಸ್ಟ್ ಬೌಲರ್, ಅದೇ ರೀತಿ ಆಲ್ರೌಂಡರ್ ಬೆಸ್ಟ್ ನನ್ನ ಪ್ರಕಾರ ಸಿಗ್ತಾರೆ ಅಂತ ಅನ್ನಿಸ್ತಾರೆ. 1.70 ಸಿಕ್ಕಾಪಟ್ಟೆ ಹೈ ಆಯ್ತು. ಈ ಬಾರಿ ಆಕ್ಷನ್ಗೆ ಏನಾದರೂ ಬಿಟ್ಟರೆ ಮತ್ತು ಕಮ್ಮಿಲಿ ಕೂಡ ಅವ್ರನ್ನ ಪರ್ಚೇಸ್ ಮಾಡೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ರಾಹುಲ್ ತೆವಾಟಿ ಅವ್ರನ್ನು ಕೂಡ ನನ್ನ ಪ್ರಕಾರ ಬಿಟ್ಟರೆ ಮತ್ತು ಕಮ್ಮಿ ಬಜೆಟ್ಗೆ ನನ್ನ ಪ್ರಕಾರ ಪರ್ಚೇಸ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಮತ್ತೆಲ್ಲ ಕೂಡ ನನ್ನ ಪ್ರಕಾರ ಒಂಥರ ಪಿನ್ ಟು ಪಿನ್ ಎಲ್ಲ ಪ್ಲೇಯರ್ಸ್ಗಳು ಸೆಟ್ ಹಾಕೊಂಡಿರುವಂಥದ್ದೇ. ಇಲ್ಲಿ ನನ್ನ ಪ್ರಕಾರ ಮತ್ತೆ ಬಿಡುವಂಥ ಸಾಧ್ಯತೆ ಯಾರನ್ನೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆ ರೀತಿ ಬೆಸ್ಟ್ ಸ್ಕ್ವಾಡ್ ಇರೋದು GTದು ನೋಡ್ತಾ ಇರೋದಾದ್ರೆ ರಾಹುಲ್ ತೆವಾಟಿ, ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ಮಹಿಪಾಲ್ ಲೋಮ್ರವ್ರು, ಇವರಿಬ್ಬರೇ ನನ್ನ ಪ್ರಕಾರ ರಿಲೀಸ್ ಆಗುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಒಂದು 10 ಮತ್ತೊಂದು ಇಬ್ಬರು ಜನರನ್ನ ಯಾರ್ಯಾರನ್ನ ಅಂತ ಹೇಳಿದ್ರೆ ಕೆಳಗಡೆ ಇರುವಂಥ ಅನುಜ್ ರಾವತ್ ಅವ್ರನ್ನ ಬಿಡ್ ನನ್ನ ಪ್ರಕಾರ ಬೈ ಮಾಡುವಂಥ ಸಾಧ್ಯತೆ ಇದೆ, ಅಂದರೆ ರಿಲೀಸ್ ಮಾಡುವಂಥ ಸಾಧ್ಯತೆ ಇದೆ. ಮತ್ತೆ ಬೈ ಮಾಡುವುದು ನನ್ನ ಪ್ರಕಾರ ಬೇಸ್ ಪ್ರೈಸ್ಗೆ, ಅವ್ರು ನನ್ನ ಪ್ರಕಾರ ಬೇಸ್ ಪ್ರೈಸ್ಗೆ ಇರೋದು 30 ಲಕ್ಷಕ್ಕೆ. ಅದೇ ರೀತಿಯಾಗಿ ಇಶಾಂತ್ ಶರ್ಮಾ ಅವ್ರನ್ನು ಕೂಡ ರಿಲೀಸ್ ಮಾಡ್ಬೋದು, ಜಯಂತ್ ಯಾದವ್ ಅವ್ರನ್ನೆಲ್ಲ ರಿಲೀಸ್ ಮಾಡ್ಬೋದು ಅಂತ ಅನ್ನಿಸ್ತಾರೆ. ಕಮ್ಮಿ ಕಮ್ಮಿ ಪ್ರೈಸ್ಗೆ ಏನಾದರೂ ಸಿಕ್ಕರೆ ಎತ್ತಾಕೊಳ್ಳುವಂಥ ಸಾಧ್ಯತೆ ಇದೆ GT ಅಂತ ಅನ್ನಿಸ್ತಾ ಇದೆ. ಅದ್ರಲ್ಲಿ ನನ್ನ ಪ್ರಕಾರ ಬಿಗ್ ಹಾಕೊಂಡು ಯಾರನ್ನೂ ಕೂಡ ರಿಲೀಸ್ ಮಾಡಲ್ಲ. Rashid Khan, Shubman Gill, Jos Buttler, Mohammed Siraj, Kagiso Rabada, Prasidh Krishna, Sai Sudharsan, Shahrukh Khan, ಅದೇ ರೀತಿ ವಾಷಿಂಗ್ಟನ್ ಸುಂದರ್, ರುದರ್ಫೋರ್ಡ್, ಕೊಟ್ರೆಜು, ಗ್ಲೆನ್ ಫಿಲಿಪ್ಸ್, ಸಾಯಿ ಕಿಶೋರ್, ಇಲ್ಲಿ ಅರ್ಷದ್ ಖಾನ್ ತನಕ ಕೂಡ ನನ್ನ ಪ್ರಕಾರ ಇದೇ ಕೋರ್ ಟೀಮ್ನೇ ಮೇಂಟೈನ್ ಮಾಡುತ್ತೆ GT ಅಂತ 100% ಅನ್ನಿಸ್ತದೆ. ಎರಡೇ ಎರಡು ನನ್ನ ಪ್ರಕಾರ. ಆಮೇಲೆ ಕೆಳಗಡೆ ಕ್ಯಾಟಗರಿ C ಯಲ್ಲಿರುವಂಥ ಪ್ಲೇಯರ್ಸ್ಗಳನ್ನ ರಿಲೀಸ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದು GT ಈ ಬಾರಿ ಯಾವ್ಯಾವ ಪ್ಲೇಯರ್ಸ್ಗಳನ್ನ ರಿಲೀಸ್ ಮಾಡ್ಬೋದು. ಅದೇ ರೀತಿ ನನ್ನ ಪ್ರಕಾರ ಪಿನ್ ಟು ಪಿನ್ ಕೋರ್ ಟೀಮ್ನೇ ಮೇಂಟೈನ್ ಮಾಡುತ್ತೆ ಅಂತ 100% ಅನ್ನಿಸ್ತಾ ಇದೆ. ಇದಿಷ್ಟು GT ಈ ಬಾರಿ 2026ನ IPLಗೆ ಈ ಬಾರಿ ಯಾರನ್ನ ರಿಲೀಸ್ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPLನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.